Anchor Anushree ಮದುವೆ ಸೆಟ್ ಆಗಿದೆ ಅನ್ನುವಂಥ ವಿಚಾರವನ್ನ ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ. ಆಗಸ್ಟ್ 28ಕ್ಕೆ ಅನುಶ್ರೀ ಅವರ ಮದುವೆ ಅನ್ನೋದು ಕೂಡ ಗೊತ್ತಾಗಿದೆ. ಆದರೆ ಹುಡುಗ ಯಾರು, ಹುಡುಗನ ಹಿನ್ನೆಲೆ ಏನು ಅನ್ನೋದು ತುಂಬಾ ಜನ ಹುಡುಕ್ತಾ ಇದ್ರು. ಆದರೆ ಖುದ್ದಾಗಿ ಇದೀಗ ಆಂಕರ್ ಅನುಶ್ರೀನೇ ಹಾಕಿದಂತಹ ಒಂದು ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದೆ. ಆ ಪೋಸ್ಟ್ ಇಂದ ಒಂದಂತೂ ಅರ್ಥ ಆಗ್ತಾ ಇದೆ, ಅನುಶ್ರೀ ಮದುವೆ ವಿಚಾರದಲ್ಲಿ ರೋಸ್ಟ್ ಆಗಿದ್ದಾರೆ ಅಂತ. ಕಂಡ ಕಂಡವರು ಒಂದು ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಅದಲ್ಲದೆ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದ್ದಾರೆ. ಅದೆಲ್ಲದಕ್ಕೂ ಕಾರಣ ಅನುಶ್ರೀ ಮದುವೆ ಆಗ್ತಾ ಇರುವಂತಹ ಹುಡುಗನ ಧರ್ಮ. ಹೌದು, ಏನಿದು ಕಾಂಟ್ರವರ್ಸಿ, ಯಾಕೆ ಅನುಶ್ರೀ ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ, ಇದೆಲ್ಲವನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆಂಕರ್ ಅನುಶ್ರೀ ಮದುವೆ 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 ಅನ್ನೋದು ಸಾಕಷ್ಟು ವರ್ಷಗಳಿಂದ ಕೇಳಿ ಬಂದಿತ್ತು, ಬಟ್ ಎಲ್ಲವೂ ಸುಳ್ಳಾಗಿತ್ತು. ಆದರೆ ಈ ಬಾರಿ ಸುದ್ದಿ ಮಾತ್ರ ಪಕ್ಕಾ ಆಗಿದೆ, ಇದು ಸತ್ಯ ಅನ್ನೋದು ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ. ಆದರೆ ಅನುಶ್ರೀ ಮದುವೆ ಆಗ್ತಾ ಇರೋ ಹುಡುಗನ ಫೋಟೋಗಳು ವೈರಲ್ ಆಗಿದೆ. ಎಲ್ಲಿ ಅವರು ಏನ್ ಮಾಡ್ತಾ ಇದ್ದಾರೆ, ಕೋಟಿ ಕುಳಾನ, ಅದಕ್ಕೆ ಮದುವೆ ಆಗ್ತಾ ಇರೋದಾ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಕೊಂಡಿವೆ. ಆಂಕರ್ ಅನುಶ್ರೀ ಮದುವೆ ಆಗ್ತಾ ಇರೋದು ರೋಷನ್ ಅನ್ನುವಂತಹ ಹುಡುಗನನ್ನ. ಈಗಾಗ್ಲೇನೆ ಅನುಶ್ರೀ ಅಭಿಮಾನಿಗಳು ರೋಷನ್ ಅಂದ್ರೆ ಯಾರು, ರೋಷನ್ ಹೇಗಿದ್ದಾರೆ, ರೋಷನ್ ಹಿನ್ನೆಲೆ ಏನು, ರೋಷನ್ ವಯಸ್ಸೆಷ್ಟು, ರೋಷನ್ ಯಾವ ಧರ್ಮದವರು, ಬಿಸ್ನೆಸ್ ಮಾಡ್ತಾ ಇದ್ದಾರಾ, ಆಸ್ತಿ ಎಷ್ಟಿದೆ ಎಲ್ಲ ಹುಡುಕಿ ತೆಗೆದು ಕೊನೆಗೆ ಗೊತ್ತಾಗಿದೆ. ಏನಪ್ಪಾ ಅಂತ ಅಂದ್ರೆ ಆಂಕರ್ ಅನುಶ್ರೀ ಮದುವೆ ಆಗ್ತಾ ಇರೋದು ಬೇರೆ ಧರ್ಮದ ಹುಡುಗನನ್ನ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ ಇದಾಗ್ತಾ ಇದೆ. ಹಾಗೇನೆ ಅನುಶ್ರೀ ಅವರು ಮೂಲತಃ ಮಂಗಳೂರಿನವರು, ಇವರು ಬಂಟ್ಸ್ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ ಅನುಶ್ರೀ ಮದುವೆ ಆಗ್ತಾ ಇರೋ ಹುಡುಗ ಕೊಡಗಿನವರು. ಸೊ ಕೊಡಗಿನವರು ಅಂತ ಅಂದಾಗ ಆ ಭಾಗದ ಒಕ್ಕಲಿಗ ಸಮುದಾಯದವರಿರ್ಬೋದು ಅನ್ನೋದೊಂದು ಗೆಸ್ ಇತ್ತು. ಹೆಸರು ನೋಡಿದಾಗ ರೋಷನ್ ಅಂತಾಯ್ತು, ಕ್ರಿಶ್ಚಿಯನ್ ಅನ್ನೋದು ಅನೇಕರ ಕುತೂಹಲ ಆಗಿತ್ತು. ಹಾಗೇನೆ ಎಲ್ರಿಗೂ ಡೌಟ್ ಕೂಡ ಇತ್ತು. ಆದರೆ ಆಮೇಲೆ ಗೊತ್ತಾಗಿದ್ದು ಅಥವಾ ಈಗ ಅಭಿಮಾನಿಗಳು ಹೇಳ್ತಾ ಇರೋದು ಅನುಶ್ರೀ ಮದುವೆ ಆಗ್ತಾ ಇರೋ ಹುಡುಗ ರೋಷನ್ ಮುಸ್ಲಿಂ ಧರ್ಮಕ್ಕೆ ಸೇರಿದ ಹುಡುಗ ಅಂತ. ಹೌದು, ಮುಸ್ಲಿಂ ಧರ್ಮದವರಾಗಿರುವಂತಹ ರೋಷನ್ ಅವರನ್ನ ಬಹಳ ವರ್ಷಗಳ ಕಾಲದಿಂದ ಆಪ್ತ ಗೆಳತಿಯಾಗಿ ಮತ್ತು ಈಗ ಪ್ರೀತಿ ಮಾಡ್ತಾ ಇರೋರಾಗಿ ಕೊನೆಗೆ ಎರಡೂ ಫ್ಯಾಮಿಲಿಯವರು ನಿರ್ಧರಿಸಿ ಒಪ್ಪಿ ಮದುವೆಯನ್ನ ಆಗ್ತಾ ಇದ್ದಾರೆ ಅನ್ನುವಂತಹ ಸುದ್ದಿ ವೈರಲ್ ಆಗ್ತಾ ಇದೆ. ಇದಲ್ಲದೆ ರೋಷನ್ ಕೂಡ ಅಪ್ಪು ಅವರ ದೊಡ್ಡ ಅಭಿಮಾನಿಯಂತೆ, ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿಯಾದಂತಹ ಕಾರಣಕ್ಕಾಗಿ ಪುನೀತ್ ರಾಜ್ಕುಮಾರ್ ಅವರ ಫ್ಯಾಮಿಲಿಗೂ ಕೂಡ ಹತ್ರ ಆಗಿದ್ರಂತೆ. ಇವರ ಈ ಕೆಲವೊಂದಿಷ್ಟು ಫೋಟೋಗಳು ವಿನಯ್ ರಾಜ್ಕುಮಾರ್ ಅವರ ಜೊತೆಗೆ ಯುವ ಅವರ ಪತ್ನಿ ಶ್ರೀದೇವಿ ಜೊತೆಗೆ ರೋಷನ್ ಇರುವಂತಹ ಫೋಟೋಗಳು ವೈರಲ್ ಆಗಿದೆ. ಸೊ ರಾಜ್ ಫ್ಯಾಮಿಲಿಯಿಂದಲೇ ಅನುಶ್ರೀ ಅವರಿಗೆ ರೋಷನ್ ಪರಿಚಯ ಆಗಿದ್ದು ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಆದರೆ ಅನುಶ್ರೀಗೆ ರೋಷನ್ ಯಾವ ಧರ್ಮದವರು ಅನ್ನೋದು ಮುಖ್ಯ ಅಲ್ಲ, ಅಪ್ಪು ಅಭಿಮಾನಿ ಅನ್ನೋದೇ ಮುಖ್ಯ ಆಗಿತ್ತು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ಯಾವಾಗ ಅನುಶ್ರೀ ಮದುವೆ ಆಗ್ತಾ ಇದ್ದಾರೆ, ಮದುವೆ ಆಗ್ತಾ ಇರುವಂತಹ ಹುಡುಗ ಮುಸ್ಲಿಂ ಸಮುದಾಯದವರು ಅಂತ ಗೊತ್ತಾಯ್ತಾ, ಆಗ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಿನಗೆ ಬೇರೆ ಧರ್ಮದವರು ಸಿಗ್ಲಿಲ್ವಾ, ನಿನಗೆ ಬೇರೆ ಹುಡುಗನೇ ಸಿಗ್ಲಿಲ್ವಾ, ಮುಸ್ಲಿಂ ಧರ್ಮದವನೇ ಬೇಕಿತ್ತ, ಹಿಂದೂ ಧರ್ಮದಲ್ಲಿ ಇರ್ಲಿಲ್ವಾ, ಹಾಗೆ ಹೀಗೆ ಇನ್ನೊಂದು ಮತ್ತೊಂದು ಅಂತೆ ಕಂತೆ ಎಲ್ಲ ಪ್ರಶ್ನೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದರಿಂದ ಎಲ್ಲ ತಲೆ ಕೆಟ್ಟು ಅನುಶ್ರೀ ಅವರು ಸ್ಟೇಟಸ್ ಹಾಕೊಂಡಿರೋದು. ಯಾರ ಬಾಯಿನೂ ಮುಚ್ಚಕ್ಕಾಗಲ್ಲ, ಮಾತಾಡೋರ್ ಬಾಯಿನ ನಾವು ಏನು ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ಅವರು ಸ್ಟೇಟಸ್ ಹಾಕೊಂಡಿದ್ದಾರೆ. ಹಾಗಂತ ಹೀಗೆಲ್ಲ ಸ್ಟೇಟಸ್ ಹಾಕೊಂಡಿದ್ದಾರಲ್ಲ ಅಂತ ನಮ್ಮ ಜನ ಸುಮ್ಮನೆ ಬಿಟ್ಟಿಲ್ಲ. ಅಲ್ಲೂ ಹೋಗಿ ಅನುಶ್ರೀ ಅವರನ್ನ ಬಾಯಿಗೆ ಬಂದಂಗೆ ಕಮೆಂಟ್ ಹಾಕಿ ರುಬ್ ಹಾಕ್ಬಿಟ್ಟಿದ್ದಾರೆ. ಬೇರೆ ಧರ್ಮ ಹುಡುಗ ಸಿಗ್ಲಿಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ, ನೀವೆಲ್ಲ ಯಾಕೆ ಮದುವೆ ಆಗ್ತೀರಾ, ಮದುವೆ ಆಗದೆ ಹಾಗೆ ಇದ್ದಿದ್ರು ಆಗ್ತಾ ಇತ್ತು, ಬೇರೆ ಧರ್ಮದ ಹುಡುಗನನ್ನ ನೀವು ಮದುವೆ ಆಗುವ ಅವಶ್ಯಕತೆ ಆದ್ರೂ ಏನಿತ್ತು, ಹೇಳ್ಕೊಳ್ಳೋದಕ್ಕೆ ಮಂಗಳೂರಿಂದ ಬಂದಿದ್ದೀರಾ, ಮಂಗಳೂರು ಅಂತಂದ್ರೆ ಹಿಂದುತ್ವ, ಹಿಂದುತ್ವ ಅಂತಂದ್ರೆ ಮಂಗಳೂರು, ಅಂಥದ್ರಲ್ಲಿ ನೀವು ಅನ್ಯ ಧರ್ಮದ ಹುಡುಗನನ್ನ ಮದುವೆ ಆಗ್ತಾ ಇದ್ದೀರಾ ಅಂತೆಲ್ಲ ಕಮೆಂಟ್ಗಳನ್ನ ಹಾಕಿದ್ದಾರೆ. ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಉತ್ತರ ಕೊಡದಂತ ಅನುಶ್ರೀ ಅವರು ಈ ಆಡ್ಕೊಳ್ಳೋರ್ನ ಬಾಯಿನ ಮುಚ್ಚಕ್ಕಾಗಲ್ಲ ಅಂತ ಆಡ್ಕೊಳ್ತಾನೆ ಇರ್ಲಿ ಅನ್ನುವಂತಹ ಅರ್ಥದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಿನಿಮಾದ ವಿಡಿಯೋವನ್ನ ಶೇರ್ ಮಾಡಿದ್ದಾರೆ. ಇದೀಗ ಸಾಕಷ್ಟು ಇದು ಟ್ರೋಲ್ ಆಗ್ತಾ ಇದ್ದು ಈ ವಿಚಾರ ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ. ಆಂಕರ್ ಅನುಶ್ರೀ ಅವರು ಬಹು ವರ್ಷಗಳಿಂದ ರೋಷನ್ ಜೊತೆಗೆ ರಿಲೇಶನ್ಶಿಪ್ನಲ್ಲಿ ಇದ್ರು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಇದಕ್ಕಿಂತ ಮುಂಚೆ ಆಂಕರ್ ಅನುಶ್ರೀ ಅವರು ಮದುವೆ ಆಗ್ತಾರೆ ಅಂತ ಅಂದಾಗ ಇದು ಪಕ್ಕಾ ಅರೇಂಜ್ ಮ್ಯಾರೇಜ್, ಎರಡು ಫ್ಯಾಮಿಲಿಯವರು ಅಂತ ಒಪ್ಪಿದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಎರಡು ಫ್ಯಾಮಿಲಿಯವರು ನಿರ್ಧರಿಸಿ ಈ ಮದುವೆಯನ್ನ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಆದ್ರೆ ಇಲ್ಲಿವರೆಗೂ ಅನುಶ್ರೀ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಹಂಚಿಕೊಂಡಿಲ್ಲ. ಆದ್ರೆ ಯಾವಾಗ ನಮ್ಮ ಜನ ಮುಗಿಬಿದ್ದು ಈ ರೋಷನ್ ಯಾರು ಅಂತ ಹುಡ್ಕೋಕೆ ಶುರು ಮಾಡಿದ್ರು ಮತ್ತು ಫೋಟೋಸ್ಗಳು ವಿಡಿಯೋಸ್ಗಳು ವೈರಲ್ ಆದ್ಮೇಲೆ ಅವರು ಯಾರು ಅಂತ ಹುಡ್ಕೋಕೆ ಶುರು ಮಾಡಿದ್ರು, ಆಗ ರೋಷನ್ ಹಿನ್ನೆಲೆ ಏನು ಅಂತ ಗೊತ್ತಾಗೋಕೆ ಶುರುವಾಗಿದೆ. ಆಗಿನಿಂದ ಅನುಶ್ರೀ ಅವರಿಗೆ ಹರ್ಟ್ ಮಾಡಿದ್ದಾರೆ. ಇದು anchor Anushree ಅವರ ಮದುವೆ, ಇದು ಬೇರೆ ಯಾರದ್ದೋ ಮದುವೆ ಅಲ್ಲ. ಯಾರ್ಯಾರ ಜೀವನ ಯಾರ್ಯಾರ ಜೊತೆಗೆ ನಡಿಬೇಕು ಅನ್ನೋದು ಅದನ್ನು ಅವರು ನಿರ್ಧರಿಸುತ್ತಾರೆ. ಇವತ್ತು ಮಾತನಾಡಿದವರು ನಾಳೆ ಮಾತನಾಡೋರು ಯಾರೂ ಕೂಡ ಅವರಿಗೆ ಜೀವನ ಕಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅನುಶ್ರೀ ಅವರು ಅವರಿಗೆ ಏನನ್ಸುತ್ತೆ, ಅವರ ಮನಸ್ಸಿಗೆ ಯಾರಿಷ್ಟ ಆಗ್ತಾರೆ ಅವರನ್ನ ಮದುವೆ ಆಗ್ತಾರೆ. ಅದರಲ್ಲಿ ಯಾರಿಗೇನು ಸಮಸ್ಯೆ ಅನ್ನೋದು ಗೊತ್ತಿಲ್ಲ. ಧರ್ಮ ಜಾತಿ ನೋಡಿಕೊಂಡು ಇನ್ಯಾರೋ ಕಮೆಂಟ್ ಹಾಕ್ತಾ ಇದ್ರೆ ಅದು ಅವರ ವೈಯಕ್ತಿಕ ವಿಚಾರ. ಮದುವೆ ಆಗೋದು, ಅವರು ಸಂಸಾರ ಮಾಡೋದು, ಅವರು ಹೀಗಿರ್ಬೇಕಾದ್ರೆ ಅವರದ್ದೇ ಜೀವನ ಆಗಿರೋದ್ರಿಂದ ನಿಮಗೆ ಯಾಕೆ ಆ ಧರ್ಮ ಈ ಧರ್ಮ ಅಂತ ಆ ಮಾತು ಯಾಕೆ ಬೇಕು ಅಂತ ಕೆಲವರು ಪ್ರಶ್ನಿಸ್ತಾ ಇದ್ದಾರೆ. ಇದಕ್ಕೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬೇಡಿ ಮೇಡಮ್. ನಿಮ್ಗೆ ಯಾರಿಷ್ಟನೋ ಅವರ ಜೊತೆಗೆ ಮದುವೆ ಆಗಿ ಆರಾಮಾಗಿರಿ. ಇವ್ರುಗಳೆಲ್ಲ ಮಾತಾಡ್ತಾರೆ ಅಂತ ನೀವು ತಲೆ ಕೆಡಿಸ್ಕೋಕೆ ಹೋಗಬೇಡಿ. ಮದುವೆನ ಧಾಮ್ ಧೂಮಾಗಿ ಜೋರಾಗಿ ಮಾಡ್ಕೊಳ್ಳಿ. ಹಾಗಾಗಿ ಹೇಳಿ ಕೇಳಿ ನೀವು ಅಪ್ಪು ಬಾಸ್ ಅವರ ಅಭಿಮಾನಿ. ಸೊ ಹೀಗಿದ್ದಾಗ ನಾವೆಲ್ಲರೂ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತೀವಿ, ಬಂದೇ ಬರ್ತೀವಿ, ನಿಂತ್ಕೊಂಡೇ ನಿಂತ್ಕೋತೀವಿ. ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಗಂಡು ಒಂದು ಹೆಣ್ಣು, ಇದಿಷ್ಟೇ ಜಾತಿ ಧರ್ಮದ ವಿಚಾರ ಅಂತಾನೆ ಅನ್ಕೊಳ್ಳಿ. ಅಷ್ಟೇ ಇಲ್ಲಿ ಬೇಕಾಗಿರೋದು, ಅಷ್ಟೇ ಇಲ್ಲಿ ಸತ್ಯ ಕೂಡ. ಆ ಧರ್ಮ ಈ ಧರ್ಮ, ಆ ಜಾತಿ ಈ ಜಾತಿ ಇದೆಲ್ಲವನ್ನ ಬಿಟ್ಟು ಎಲ್ಲರೂ ನೋಡುವಂತೆ ಹೆಮ್ಮೆ ಪಡುವಂತೆ ಸಂಸಾರವನ್ನ ಮಾಡಿ. ಈಗ ಎಲ್ಲ ಸೆಲೆಬ್ರಿಟಿಗಳ ಡೈವರ್ಸ್ ಆಗ್ತಾ ಇದೆ. ದಯವಿಟ್ಟು ನೀವು ಅವ್ರ ಥರ ಮಾತ್ರ ಮಾಡ್ಕೋಬೇಡಿ. ತುಂಬ ಕಾದು ಹೆಸರು ಮಾಡಿ ಸಕ್ಸಸ್ ಆಗಿ ಹಣ ಸಂಪಾದಿಸಿ ಈಗ ಮದುವೆ ಆಗ್ತಾ ಇದ್ದೀರಾ. ನಿಮ್ಮ ಮದುವೆಯ ಮುಂದಿನ ಜೀವನ ತುಂಬ ಚೆನ್ನಾಗಿರಲಿ ಅನ್ನೋದು ನಿಮ್ಮ ಮತ್ತು ನಿಮ್ಮ ಅಭಿಮಾನಿಗಳ, ಕುಟುಂಬದವರ, ನಿಮ್ಮನ್ನು ಪ್ರೀತಿಸುವ ಪ್ರತಿಯೊಬ್ಬರ ಆಶಯ ಅನ್ನೋದನ್ನು ಅವರ ಅಭಿಮಾನಿಗಳು ಅವರಿಗೆ ಹೇಳ್ತಾ ಇದ್ದಾರೆ. ಅನುಶ್ರೀ ಈಗ ಟಾಂಟ್ ಮಾಡಿದವರಿಗೆ, ಕಮೆಂಟ್ ಹಾಕ್ದವರಿಗೆ ಸ್ಟೇಟಸ್ ಹಾಕೊಂಡಿದ್ದಾರೆ. ಆದರೆ ಮದುವೆ ಆಗ್ತಾ ಇರೋ ಹುಡುಗ ಇವನೇ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಮುಸ್ಲಿಂ ಧರ್ಮದವರೇ ಅನ್ನೋದನ್ನು ಕೂಡ ಎಲ್ಲೂ ಹೇಳ್ಕೊಂಡಿಲ್ಲ. ಇವೆಲ್ಲ ಊಹಾ ಪೋಹ ಆದ್ರೂ ಕೂಡ ಅನುಶ್ರೀ ಅವರನ್ನ ಹಿಗ್ಗ ಮೊಗ್ಗ ಟ್ರೋಲ್ ಮಾಡ್ತಾ ಇರೋದು ನಿಜವಾಗ್ಲೂ ಬೇಸರದ ಸಂಗತಿ. ಸೊ ಇನ್ನೇನು ಆಗಸ್ಟ್ 28ಕ್ಕೆ ಮದುವೆ ಅಂತಿದ್ದಾರಲ್ವಾ, ಅಷ್ಟರೊಳಗೆ ಪರಿಚಯ ಅಂತೂ ಖಂಡಿತ ಮಾಡೇ ಮಾಡ್ತಾರೆ. ಆಗ ಗೊತ್ತಾಗುತ್ತೆ ನಿಜವಾಗ್ಲೂ ರೋಷನ್ ಯಾರು, ಆತನ ಹಿನ್ನೆಲೆ ಏನು, ಆತ ಎಲ್ಲಿ ಸಿಗ್ದ, ಹೇಗೆ ಪರಿಚಯ ಆದ ಅನ್ನೋದು ಗೊತ್ತಾಗುತ್ತೆ. ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.